ಲಜ್ಜೆಗಿಡಾದ ದ್ರೌಪದಿ ಕಾಯ್ದ ಕೋಳನ್ನಾಡೈ.
Nadamaya ಈ ಲೋಕವೆಲ್ಲ, ನಾದಮಯ ಈ ಲೋಕವೆಲ್ಲ, ನಾದಮಯ ಈ ಲೋಕವೆಲ್ಲ, ನಾದಮಯ. ನಾದಮಯ ಈ ಲೋಕವೆಲ್ಲ, ನಾದಮಯ ಈ ಲೋಕವೆಲ್ಲ, ನಾದಮಯ ಈ ಲೋಕವೆಲ್ಲ. ಕೊಳಲಿದ್ದ ಗೋವಿಂದ, ಕೊಳಲಿದ್ದ ಗೋವಿಂದ, ನಾದಮಯ ಈ ಲೋಕವೆಲ್ಲ, ನಾದಮಯ. ಸ್ವರಗಳ ಮಾಧುರ್ಯ ರಾಗದ ಸೌಂದರ್ಯ, ಸ್ವರಗಳ ಮಾಧುರ್ಯ, ಸ್ವರಗಳ ಮಾಧುರ್ಯ ರಾಗದ ಸೌಂದರ್ಯ, ರಾಗದ ಸೌಂದರ್ಯ, ರಾಗದ ಸೌಂದರ್ಯ. ಮೃಗಗಳ ಧ್ವನಿಸೆ ಖಗಗಳ ಧ್ವನಿಸೆ, ಮೃಗಗಳ ಧ್ವನಿಸೆ ಖಗಗಳ ಸಡಗರದಿಂದ ಗಗನದ ಚಿತ್ರ. ಸಡಗರದಿಂದ ಗಗನದ ಚಿತ್ರ, ಸಡಗರದಿಂದ ಗಗನದ ಚಿತ್ರ. ಸುರರು ಬಂದು ಗರಿಯಟ್ಟು ಗರ್ಜಿಸಿ ನಾದಮಯ ಈ ಲೋಕವೆಲ್ಲ ನಾದಮಯ ಈ ಲೋಕವೆಲ್ಲ ನಾದಮಯ. ದೀಪ್ತನಕ ದಿನ ತಾಪ್ತನಕ ದಿನ ದೀಪ್ತ ದೀಪ್ತ ದಿನ ದಾಗಡ ದೀಪ್ತನಕ ದಿನ ತಾಪ್ತನಕ ದಿನ ದೀಪ್ತ ದೀಪ್ತ ದಿನ ತಗಡ ತಕದಿ ತಕ ಜಡು ತಕದಿ ತಕ ಜಡು ತಕದಿ ತಕ ಜಡು ತಗಡ ತಗದಿ ತಗ ಜಡು ತಗದಿ ತಗ ಜಡು ತಗದಿ ತಗ ಜಡು ತಗಡ ತಗದಿ ತಗ ಜಡು ತಗಡ ತಗದಿ ತಗ ಜಡು ತಗಡ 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 ನಾದಮಯ ಈ ಲೋಕವೆಲ್ಲ ಗೋವಿಂದ ತಂದಿರಲಿ ಗೋವಿಂದ ಆನಂದ ತಂದಿರಲಿ ನಾದಮಯ ನಾದಮಯ.
ಎಲ್ಲ ಹುಡುಗ, ಅಪ್ಪ ನಿನ್ನ ಧೈರ್ಯವೇ.
ಪ್ರಭು, ಏನಾಯ್ತು?
ಮಗಳಿಗಾಗಿ ನಾಟ್ಯ ಸ್ಪರ್ಧೆಯನ್ನು ಇರಿಸಿದವ ನಾನು.
ಹ್ಮ್
ಒಮ್ಮೆಲೆ ಪ್ರವೇಶ ಮಾಡಿದೆಯಲ್ಲ, ಎಲ್ಲಿಗೆ ಬರಬೇಕು ಬರಬಾರದೆನ್ನುವ ಕಲ್ಪನೆ ಇಲ್ಲವ ಕೇಳ್ತೇನೆ.
ಹಾ, ತೊಂದರೆ ಆಯ್ತಾ?
ನೀನು ಬರಲೇಬೇಕು ಎನ್ನುವ ಹಾಗೆ ನಿನಗೆ ಕರೆ ಕೊಟ್ಟವ ನಾನಲ್ಲ, ಆದರೂ ಕೂಡ ಬಂದಿದ್ದೀಯ.
ಹ್ಮ್ ಹಾ ಹ್ಮ್
ಒಂದು ನಾಡಿನ ದೊರೆ ನಾನು.
ಹ್ಮ್
ನಿನ್ನ ಕಣ್ಣೆದುರಿನಲ್ಲೇ ಕುಳಿತುಕೊಂಡಿರುವಾಗ ನಮಸ್ಕಾರ ಕೊಡಬೇಕೆನ್ನುವ ಸಾಮಾನ್ಯ ಜ್ಞಾನವಿಲ್ವ?
ಹಾ, ನಮಸ್ಕಾರ ನಿಮಗೆ ಸಿಗಲಿಲ್ವ ಪ್ರಭು?
ಎಲ್ಲಿ ಸಿಕ್ಕಿದೆ?
ನಾನು ಅಂತಲ್ಲ, ಪ್ರತಿಯೊಬ್ಬ ಕಲಾವಿದನು ರಂಗಕ್ಕೆ ಬಂದಂತಹ ಕಾಲಕ್ಕೆ ರಂಗ ಧರ್ಮವೋ ಎನ್ನುವ ಹಾಗೆ ಸೇರಿದ ಸಭಾಸದರಿಗೆ ನಮಸ್ಕರಿಸುವ ಒಂದು ಕ್ರಮ ಉಂಟು.
ಹಾ ಹ್ಮ್ ಹ ಹ್ಮ್ ಹ
ಹೇಗೆ ಗೊತ್ತಾ? ಏಕಕಾಲದಲ್ಲಿ ಸರ್ವಭ್ಯೋ ನಮಃ ಎಂಬ ಹಾಗೆ ನಮಸ್ಕರಿಸುವ ಒಂದು ಶಾಸ್ತ್ರ.
ಹ್ಮ್ ಹ ಹ್ಮ್ ಹ ಹೇಗೆ?
ಅದೇ ನೆಲೆಯಲ್ಲಿ ಎಲ್ಲರಿಗೂ ನಾನು ನಮಸ್ಕಾರವನ್ನು ಕೊಟ್ಟೆ. ನಾನು ಎಣಿಸಿದ್ದು ಹೇಗೆ ಗೊತ್ತಾ? ನಾನು ಕೊಟ್ಟಂತ ನಮಸ್ಕಾರ ಎಲ್ಲವರಿಗೂ ಸಂದಾಯವಾಯಿತು ಎನ್ನುವ ಹಾಗೆ.
ಹ್ಮ್
ಆದ್ರೆ ನಿಮಗಿವತ್ತು ಪ್ರತ್ಯೇಕವಾಗಿ ಕೊಡಬೇಕಿತ್ತೆಂಬ ಕಲ್ಪನೆ ನನಗಿರ್ಲಿಲ್ಲ ಪ್ರಭು.
ನನ್ನದು ಹೇಗೆ ಗೊತ್ತುಂಟ?
ಹಾಗೆ
ಇದು ನಿಮಗೆ ಅಂತ ಕೊಟ್ಟರೆ ಮಾತ್ರ ಅದನ್ನು ಸ್ವೀಕರಿಸುವ, ಇನ್ನೊಬ್ರಿಗೆ ಕೊಟ್ಟಿದ್ದ ಬಯಸುವುದಿಲ್ಲ.
ನೀವು ಎಲ್ಲರ ಮುಂದೆ ಕೊಟ್ಟು ತಕೊಳ್ಳುವುದಿಲ್ಲ ನನಗೇನು ಗೊತ್ತು?
ಹಾಗಾದ್ರೆ ಅಲ್ಲೆಲ್ಲ ಕೊಡ್ಬೋದಿತ್ತಲ್ಲ ಹಿಂದ್ಗಡೆ.
ಇವತ್ತ ಹಾ
ಹಾ
ನೋಡುವ, ಅನುಕೂಲವಾದ್ರೆ ನಾಳೆಯೋ.
ಆಯ್ತು, ಸ್ಥಳ ಎಲ್ಲಿ ಅಂತ ಹೇಳ್ತೇನೆ.
ನೀವೇ ಹೇಳಿ.
ಇಲ್ಲಿವರೆಗೆ ನನ್ನ ಮಗಳು ಗುರುಮಠದಲ್ಲಿದ್ದವಳು ಮೊನ್ನೆ ಮೊನ್ನೆ ಅರಮನೆಗೆ ಬಂದಿದ್ದಾಳೆ. ಒಂದು ನಾಲ್ಕು ಜನರಿಗೆ ಪ್ರಚಾರ ಆಗಬೇಕು ಎಂಬ ಕಾರಣಕ್ಕಾಗಿ ಈ ನಾಟ್ಯ ಸ್ಪರ್ಧೆಯನ್ನು ಇರಿಸಿದವ. ಮಗಳನ್ನು ಸೋಲಿಸಿಬಿಟ್ಟೆಯಲ್ಲ, ನೀನೊಬ್ಬ ಬುದ್ಧಿವಂತನೇ ಹೌದು ಅಂತಾದ್ರೆ ಒಂದು ಕೆಲಸ ಮಾಡಬೇಕಿತ್ತು.
ಏನು?
ನಾಟ್ಯ ಮಾಡುತ್ತಿರುವಾಗ ಸೋತ ಹಾಗೆ ಸ್ವಲ್ಪ ಅಭಿನಯಿಸಿದ್ರೆ ನೀನು ಹೋಗುವಾಗ ನಿನಗೆ ಎಷ್ಟು ಬೇಕು ಅಷ್ಟನ್ನ ಕೊಟ್ಟು ಕಳುಹಿಸ್ತಾ ಇದ್ದೆ.
ಅಯ್ಯೋ ದೇವ್ರೇ.
ಮಗಳು ಸೋತ ಕಾರಣ ಅವಮಾನ ಆಗಿದೆ. ಯಾಕೆ ಹೀಗೆ ಮಾಡಿದೆ?
ಬೇಸರ ಆಯ್ತಾ ಪ್ರಭು?